ಶಿವಮೊಗ್ಗದಲ್ಲಿರುವ linganamakki ಜಲಾಶಯದ ಇತಿಹಾಸ ಹಾಗೂ ಜಲಾನಯನ ಸಾಮರ್ಥ್ಯದ ಬಗ್ಗೆ ಒಂದು ಸಂಪೂರ್ಣ ವರದಿ ಇಲ್ಲಿದೆ ನೋಡಿ. linganamakki ಅಣೆಕಟ್ಟನ್ನು ಕರ್ನಾಟಕ ರಾಜ್ಯ ಸರ್ಕಾರವು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಿರ್ಮಿಸಿದೆ. shimoga ಜಿಲ್ಲೆ ಸಾಗರ ತಾಲೂಕಿನ ಕಾರ್ಗಲ್ ಗ್ರಾಮದಲ್ಲಿ ನೆಲೆಗೊಂಡಿರುವ ಈ ಅಣೆಕಟ್ಟು ಶರಾವತಿ ನದಿಗೆ ಅಡ್ಡಲಾಗಿ ಎರಡು ಪಾಯಿಂಟ್ ಏಳು ನಾಲ್ಕು ಕಿಲೋಮೀಟರ್ ಉದ್ದವನ್ನ ಹೊಂದಿದೆ. ಇದು ಜೋಗ ಜಲಪಾತದಿಂದ ಸುಮಾರು ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಘನ ಕಿಲೋಮೀಟರ್ ಅಥವಾ ನೂರ ಐವತ್ತೊಂದು ಪಾಯಿಂಟ್ ಐದು ಎರಡು ಟಿಎಂಸಿ ಅಡಿ ನೀರಿನ ಪರಿಣಾಮಕಾರಿ ಶೇಖರಣಾ ಸಾಮರ್ಥ್ಯವನ್ನ ಹೊಂದಿದೆ. ಈ ಅಣೆಕಟ್ಟನ್ನು ಮೂಲತಃ ಸುಪಾ ಅಣೆಕಟ್ಟಿನಂತಹ ಜಲವಿದ್ಯುತ್ ಉತ್ಪಾದನೆಗೆ ಬಳಸಲಾಗುತ್ತೆ. linganamakki ಅಣೆಕಟ್ಟು ದೇಶದ ಅತಿದೊಡ್ಡ ಮಾನವ ನಿರ್ಮಿತ ನೀರಿನ ಸಂಗ್ರಹಾಗಾರಗಳಲ್ಲಿ ಒಂದಾಗಿದೆ. ಅಣೆಕಟ್ಟಿನ ಉದ್ದವು ಸುಮಾರು ಎರಡು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಆದರೆ ಅಗಲದ ಕಾರಣ ಅದರ ನೀರಿನ ಸಂಗ್ರಹ ಸಾಮರ್ಥ್ಯವು ಇತರ ಯಾವುದೇ ಅಣೆಕಟ್ಟುಗಳಿಗಿಂತ ಹೆಚ್ಚು. ಶರಾವತಿ ನದಿಯ ಮೇಲೆ ವ್ಯಾಪಿಸಿರುವ ಇದು ವಿಶ್ವವಿಖ್ಯಾತ ಜೋಗ ಜಲಪಾತದಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಕಾರ್ಗಲ್ ಪಟ್ಟಣದ ಸಮೀಪವಿರುವ ಸಾಗರ ತಾಲೂಕಿನಲ್ಲಿದೆ. ಇಲ್ಲಿನ ದೃಶ್ಯಾವಳಿಗಳು ದಟ್ಟವಾದ ಎಲೆ ಗೊಂಚಲುಗಳಿಂದ ಆವೃತವಾದ ಅರಣ್ಯ ದ್ವೀಪಗಳು ಮತ್ತು ಬೆಟ್ಟಗಳ ಭವ್ಯವಾದ ನೋಟಗಳೊಂದಿಗೆ ಆಹ್ಲಾದಕರವಾಗಿರುತ್ತೆ. ಇದು ಅಸಂಖ್ಯಾತ ದ್ವೀಪಗಳಿಂದ ಕೂಡಿದ ಸುಂದರವಾದ ಹಿನ್ನೀರುಗಳಿಗೆ ಕಾರಣವಾಗಿದೆ. ದ್ವೀಪಗಳು ಜೀವ ವೈವಿಧ್ಯದಿಂದ ಸಮೃದ್ಧವಾಗಿವೆ. ಕರ್ನಾಟಕ ರಾಜ್ಯ ಸರ್ಕಾರವು ಈ ಪ್ರದೇಶದಲ್ಲಿ ನೀರಾವರಿ ಸೌಲಭ್ಯಗಳನ್ನು ಒದಗಿಸುವ ಆರಂಭಿಕ ಉದ್ದೇಶದಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅಣೆಕಟ್ಟನ್ನು ನಿರ್ಮಿಸಿತು. ನಂತರ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವ ಮತ್ತೊಂದು ಉದ್ದೇಶವನ್ನ ಸೇರಿಸಲಾಯಿತು. ಇದು ತನ್ನ ಹೆಚ್ಚಿನ ನೀರಿನ ಅವಶ್ಯಕತೆಗಳನ್ನು ವಾರ್ಷಿಕ ಮಳೆಯಿಂದ ಪಡೆಯುತ್ತೆ. ಈ ಅಣೆಕಟ್ಟಿನ ಮತ್ತೊಂದು ನೀರಿನ ಬೆಂಬಲವೆಂದರೆ ಚಕ್ರ ಮತ್ತು ಸಾವಹಕ್ಲು ನೀರಿನ ಜಲಾಶಯಗಳು. ಇವುಗಳನ್ನು ಕಾಲುವೆಯ ಮೂಲಕ ಅಣೆಕಟ್ಟಿಗೆ ಜೋಡಿಸಲಾಗಿದೆ. ಜಲವಿದ್ಯುತ್ ಘಟಕವನ್ನು ಸ್ಥಾಪಿಸಲಾಗಿದೆ. linganamakki ಅಣೆಕಟ್ಟು ಸಮುದ್ರ ಮಟ್ಟದಿಂದ ಒಂದು ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಎತ್ತರಕ್ಕೆ ಏರಿದೆ. ಈ ಅಣೆಕಟ್ಟು Mahatma Gandhi hydro electric power ಘಟಕಕ್ಕೆ ಪ್ರಾಥಮಿಕ ಫೀಡರ್ ಜಲಾಶಯವಾಗಿದೆ. ಸುಮಾರು ಐವತ್ತು ಪಾಯಿಂಟ್ ಆರು ಎರಡು ಚದರ ಕಿಲೋಮೀಟರ್ ಜೌಗು ಪ್ರದೇಶಗಳು ಮತ್ತು ಏಳು ಚದರ ಕಿಲೋಮೀಟರ್ ಒಣಭೂಮಿಯನ್ನ ಮುಳುಗಿಸಿ ಮುನ್ನೂರು ಚದರ ಕಿಲೋಮೀಟರ್ವರೆಗಿನ ಪ್ರದೇಶದಲ್ಲಿ ಸುಮಾರು ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ಮಿಲಿಯನ್ ಕ್ಯೂಬಿಕ್ ಮೀಟರ್ ನೀರನ್ನು ವಶಪಡಿಸಿಕೊಳ್ಳಲು ವಿನ್ಯಾಸಗೊಳಿಸಲಾಗಿದೆ. ಉಳಿದವು ಅರಣ್ಯ ಭೂಮಿ ಮತ್ತು ಪಾಳುಭೂಮಿ.
linganamakki ಅಣೆಕಟ್ಟಿನ ನೀರು ಟ್ರೆಪೆಜಾಯ್ಡಲ್ ಕಾಲುವೆಯ ಮೂಲಕ ತಲಕಲಲೆ ಬ್ಯಾಲೆನ್ಸಿಂಗ್ ಜಲಾಶಯಕ್ಕೆ ಹರಿಯುತ್ತೆ. ಪಕ್ಕದ ಪವರ್ ಹೌಸ್ ಎರಡು ಉತ್ಪಾದನಾ ಘಟಕಗಳಿಂದ ಐವತ್ತೈದು ಎಂಡಬ್ಲ್ಯೂ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನ ಹೊಂದಿದೆ. ಈ ಘಟಕಗಳು ಲಂಬ ಅಕ್ಷದ ಕಪ್ಲಾನ್ ಟರ್ಬೈನ್ಗಳಿಂದ ನಡೆಸಲ್ಪಡುತ್ತವೆ. ಶರಾವತಿ ಜಲಾನಯನ ಪ್ರದೇಶದಲ್ಲಿರುವ ನಾಲ್ಕು ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿವೆ. ಮಳೆಗಾಲವು ಸುತ್ತಮುತ್ತಲಿನ ನೈಸರ್ಗಿಕ ಆಕರ್ಷಣೆಯನ್ನ ನೀಡೋದ್ರಿಂದ ಅಣೆಕಟ್ಟಿಗೆ ಭೇಟಿ ನೀಡಲು ಮಾನ್ಸೂನ್ ಉತ್ತಮ ಸಮಯವಾಗಿದೆ. ಶರಾವತಿ ಜಲಾನಯನ ಪ್ರದೇಶದಲ್ಲಿ ನಾಲ್ಕು ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿವೆ. ಮಳೆಗಾಲವು ಸುತ್ತಮುತ್ತಲಿನ ನೈಸರ್ಗಿಕ ಆಕರ್ಷಣೆಯನ್ನ ನೀಡೋದ್ರಿಂದ ಅಣೆಕಟ್ಟಿಗೆ ಭೇಟಿ ನೀಡಲು ಮಾನ್ಸೂನ್ ಉತ್ತಮ ಸಮಯವಾಗಿದೆ. ನೀವು ಅಣೆಕಟ್ಟನ್ನು ದೂರದಿಂದ ಮಾತ್ರ ವೀಕ್ಷಿಸಬಹುದು. ಸ್ಥಳಕ್ಕೆ ಪ್ರವೇಶಿಸಲು ವಿಶೇಷ ಪರವಾನಗಿ ಅಗತ್ಯವಿರಬಹುದು. ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳನ್ನ ಸಂಪರ್ಕಿಸುವ ಮೂಲಕ ಈ ಪರವಾನಗಿಯನ್ನ ಪಡೆಯಬಹುದು. ಅಣೆಕಟ್ಟಿನವರೆಗೆ ಚಾಲನೆ ಮಾಡುವಾಗ ನೀವು ನೇತಾಡುವ ಸೇತುವೆಯನ್ನ ನೋಡ್ತೀರಿ. ಅದು ಛಾಯಾಚಿತ್ರಗಳನ್ನ ಕ್ಲಿಕ್ ಮಾಡಲು ಉತ್ತಮ ಸ್ಥಳವಾಗಿದೆ. ಹೆಚ್ಚಿನ ಭದ್ರತೆಯ ಕಾರಣದಿಂದ ಅಣೆಕಟ್ಟಿನ ಬಳಿ ಮೊಬೈಲ್ ಫೋನ್ಗಳನ್ನ ಅನುಮತಿಸಲಾಗುವುದಿಲ್ಲ. ಅಣೆಕಟ್ಟಿನ ಬಳಿ ಆಹಾರ ಲಭ್ಯವಿಲ್ಲ. ಆದ್ರಿಂದ ನೀವು ಸೈಟ್ನಲ್ಲಿ ಸ್ವಲ್ಪ ಸಮಯವನ್ನ ಕಳೆಯಲು ಯೋಜಿಸ್ತಾ ಇದ್ರೆ ನೀವು ತಿನ್ನಬಹುದಾದ ವಸ್ತುಗಳನ್ನ ಕೊಂಡೊಯ್ಯಬೇಕಾಗತ್ತೆ. ಅಣೆಕಟ್ಟಿನ ಸುತ್ತಲೂ ದಟ್ಟವಾದ ಕಾಡು ಮತ್ತು ಸಸ್ಯವರ್ಗದಿಂದ ಸುತ್ತುವರಿದಿರೋದ್ರಿಂದ ಇದು ಚಾರಣಿಗರಿಗೆ ಉತ್ತಮ ಸ್ಥಳವಾಗಿದೆ. ಶಿವಮೊಗ್ಗದ ಯಾವುದೇ ಭಾಗದಿಂದ ಕ್ಯಾಬ್ಗಳಲ್ಲಿ ತೆರಳಬಹುದು. ಹತ್ತಿರದ ಪಟ್ಟಣ ಕಾರ್ಗಲ್, ಹತ್ತಿರದ ರೈಲು ನಿಲ್ದಾಣವು ಶಿವಮೊಗ್ಗದಲ್ಲಿದೆ ಮತ್ತು ಹತ್ತಿರದ ವಿಮಾನ ನಿಲ್ದಾಣವು ಶಿವಮೊಗ್ಗದಲ್ಲಿದೆ.